ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel Kavya Rakesh. ಯಾರೆಲ್ಲ ನನ್ನ ಚಾನಲ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ವೋ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ ಸಬ್ಸ್ಕ್ರೈಬರ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಮರೀದೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ದೊರೆಯುತ್ತೆ. ಇವತ್ತಿನ ವ್ಲಾಗಲ್ಲಿ ನಾನು ಮಹದೇಶ್ವರನ ಬೆಟ್ಟಕ್ಕೆ ಹೋಗಿರೋದು ಕಂಪ್ಲೀಟ್ ವಿಡಿಯೋ ಇದರಲ್ಲಿದೆ. ನಾನು ಬೆಳಗ್ಗೆ ಮಾರ್ನಿಂಗ್ 4 ಗಂಟೆಗೆ ಎದ್ದು ಸ್ನಾನ ಮಾಡಿ, ವಾರ ಮಾಡಿ, ನನ್ನ ಮಗನೂ ಕೂಡ ಎದ್ದೊಳಿಸಿ ಅವನಿಗೂ ರೆಡಿ ಮಾಡಿಕೊಂಡು, ರಾಖಿಯವರು ಬನ್ನಿ ಅಂತ ಹೇಳಿದ್ದೆ. ಅವರು ಇಲ್ಲ, ನನಗೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿದರು. ಸೊ ಹಾಗಾಗಿ ನಾನು ಮತ್ತು ನಮ್ಮ ಅಕ್ಕ, ಅಂದರೆ ನಮ್ಮ ಅತ್ತಿಗೆ, ಇಷ್ಟು ನಾವಿಬ್ಬರೇ ಹೊರಟಿದ್ದು. ಹಾಗೆಯೇ ಅಮ್ಮನವ್ರಿಗೆ ಕರ್ಪೂರ ಹಚ್ಚಿ ರಾಖಿಯವರು ಬನ್ನಿ, ನಾನು ಸಬರ್ ಹತ್ರ ಬಿಟ್ಕೊಡ್ತೀನಿ ಅಂದರು. ಓಕೆ ಅಂತ ಹೇಳಿ ಸಬರ್ ಹತ್ರ ಬಂದ್ವಿ. ಬಂದು 6 ಗಂಟೆ ಆಗಿತ್ತು. ಅಂದರೆ 6:15ಗೆ ಬಸ್ ಹೊರಟಿದ್ದು. ನಾವು 5:45, ಅಂದರೆ 5:45ಕ್ಕೆಲ್ಲ ಹತ್ತಿ ಕೂತಿದ್ವಿ. ಫುಲ್ಲು ಆಗಲೇ ಸೀಟೆಲ್ಲ ಬುಕ್ಕಿಂಗ್ ಆಗಿ ನಮಗೆ ಕೊನೆಯಲ್ಲಿ ಈ 3 ಸೀಟದೇ ಸಿಕ್ಕಿದ್ದು. ಫೈನಲಿ ಹೊರಟಿದ್ವಿ. ದಾರೀಲಿ ಹೋಗ್ಬೇಕಾದ್ರೆ ಇತು ಮತ್ತು ಸಂಜು ಇಬ್ಬರು ಮಲ್ಕೊಬಿಟ್ರು. ಹೋಗೋ ಪ್ಲ್ಯಾನಿಂಗೇ ಇರಲಿಲ್ಲ. ತುಂಬ ಜನ ಕೇಳಿದ್ರು, ಏನು ಯಾರಿಗೂ ಹೇಳ್ದೆ ಸಡನ್ಲಿ ಹೊರಟಿದ್ದೀರಾ ಅಂತ. ಅಂದರೆ ಹೋಗ್ಬೇಕು ಹೋಗಬೇಕು ಅಂತ ತುಂಬ ದಿನದಿಂದ ಆಸೆ ಇತ್ತು. ಏಕೆಂದರೆ 4 ವರ್ಷ ಆಗಿತ್ತು ನಾನು ಹೋಗಿ. ನನ್ನ ಮಗನ ಮೊದಲನೇ ವರ್ಷದ ಬರ್ಡೇ ಮುಗಿಸ್ಕೊಂಡು ಆಮೇಲೆ ನಾನು ಮುಡಿ ಮಾಡಿಸಿದ್ದು. ಫೋಟೋಗೆಲ್ಲ ಬೋಳ ಆಗಿರುತ್ತೆ ಅಂತ ಹೇಳಿ ನಾವು ಮಾಡಿಸಿರ್ಲಿಲ್ಲ. ಅದಾಯ್ತಲೇ ಹೋಗಿ ಮಾಡಿಸ್ಕೊ ಬಂದ್ವಿ. ಚಿನ್ನದ ತೇರೆಲ್ಲ ಮೆರೆಸಿದ್ದು. ಆ ಲಾಸ್ಟ್ ನಾವು ಹೋಗೋಕ್ಕೆ ಆಗಿರಲಿಲ್ಲ. 4 ವರ್ಷದಿಂದ ಹೋಗೋಣ, ಇವಾಗ ಹೋಗೋಣ, ನಾಳೆ ಹೋಗೋಣ, ಈ ವರ್ಷ ಹೋಗೋಣ, ಆ್ಯನಿವರ್ಸರಿಗೆ ಹೋಗೋಣ, ಬರ್ಡೇಗೆ ಹೋಗೋಣ ಅಂತ ಪ್ಲ್ಯಾನಿಂಗ್ ಹಾಕಿ ಹಾಕಿ ಸ್ಕಿಪ್ ಆಗ್ತಾಯಿತ್ತು. ಹಾಗೂ ನನ್ನ ಫ್ರೆಂಡ್ಸ್ ಜೊತೆ ಹೋಗೋಣ ಅಂದ್ಕೊಂಡೆ. ಆವಾಗಲೂ ಕೂಡ ಹೀಗೆ ಮಾದಪ್ಪ ನನಗೆ ದಯೆ ತೋರಲೇ ಇಲ್ಲ. ಅಂತೂ ಇಂತೂ ಇದು ಮೊನ್ನೆ ಹಿಂಗೆ ಸಡನ್ಲಿ ಮಾತಾಡ್ಬೇಕಾದ್ರೆ ಅಕ್ಕ ಹೋಗಿದ್ದು ಬರೋಣ ಬಾರೆ ಅಂತ ಹೇಳಿದ್ರು. ನೋಡೋಣ, ನನಗೆ ಬರೋ ಅದೃಷ್ಟ ಇದ್ದರೆ ಕರೆಸ್ಕೊತಾನೆ, ಇಲ್ಲಾಂದ್ರೆ ಇಲ್ಲ, ನೋಡೋಣ ಬಿಡಿ ಅಕ್ಕ ಆಯಿತು ಅಂತ ಅಂದೆ. ನನಗೆ ನಿಜವಾಗ್ಲೂ ಹೋಗೋ ಬಸ್ ಹತ್ತಿದ್ರು ಕೂಡ ನಿಜ ಹೋಗ್ತೀನಾ ಅಂತಲೇ ಡೌಟಲ್ಲೇ ಇದ್ದೆ. ಏಕೆಂದರೆ ಎಷ್ಟೋ ಸಲ ಪ್ಲ್ಯಾನಿಂಗ್ ಆಗಿ ಕ್ಯಾನ್ಸಲ್ ಆಗಿದ್ದು ಉಂಟು. ಫೈನಲಿ ಹೊರಟೆ. ಹಾಗೆಯೇ ಇವಾಗ ಪಾದಯಾತ್ರಿಗಳಿಗೆ ಅಂತ ಅಲ್ಲಿ ಫ್ರೂಟ್ಸ್ಗಳೆಲ್ಲ ಕೊಡ್ತಾರೆ. ಸೊ ಹಾಗಾಗಿ ಬಸ್ಸಲ್ಲಿದ್ದವ್ರಿಗೂ ಕೂಡ ಕಿತ್ತಳೆ ಹಣ್ಣೆಲ್ಲ ಕೊಟ್ಟಿದ್ದರು. ನಾವು ತಿಂಡಿನ ಅಲ್ಲಿ ಹೋಗಿ ತಿಂದು ತುಂಬ ಟೈಮ್ ಆಗುತ್ತೆ ಅಂತ ಹೇಳಿ ಮನೇಲೇ ಪ್ರಿಪೇರ್ ಮಾಡ್ಕೊಂಡು ಹೋಗಿದ್ವಿ ಪಲಾವು. ಸೊ ಹಾಗಾಗಿ ಬಸ್ಸಲ್ಲೇ ತಿಂದ್ವಿ. ಇತು ಮತ್ತು ಸಂಜು ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಎದ್ದರು. ಆಮೇಲೆ ನಾವು ಸ್ವಲ್ಪ ಹೊತ್ತು ಮಲ್ಕೊಂಡ್ವಿ. ನೋಡಿ ಎಷ್ಟು ಜನ ಎಲ್ಲೆಲ್ಲಿ ಮಲಗಿದ್ದಾರೆ ಅಂತ.
ನಿಜವಾಗ್ಲೂ ಇದೇ ಫಸ್ಟು ನಾನು ಕಣ್ಣಾರೆ ನೋಡಿರೋದು ಪಾದಯಾತ್ರಿಗಳನ್ನ. ಅಂದರೆ ಅಷ್ಟು ದೂರ ನಿಜವಾಗ್ಲೂ ನಡ್ಕೊಂಡು ಹೋಗ್ತಾರಾ ಅಂತೆಲ್ಲ ಅನ್ಕೋತಾ ಇದ್ದೆ. ಅಂದರೆ ಮೊದಲೆಲ್ಲ ಬರೀ ಬಾಯ್ಸ್ ಎಲ್ಲ ಹೋಗ್ತಾಯಿದ್ರು, ಅದ್ರ ಬಗ್ಗೆ ಗೊತ್ತಿತ್ತು. ಲೇಡೀಸ್ ಏನಿದ್ರು ತಾಳ್ ಬೆಟ್ಟದಿಂದ ಮೇಲೆ ಹೋಗ್ಬೋದು ಅಷ್ಟೇ ಅಂತ ಅಂದ್ಕೊಂಡಿದ್ದಿದ್ದು. ಇವಾಗಂತೂ ಲೇಡೀಸು ಹೋಗ್ತಾರೆ, ಅದರಲ್ಲಂತೂ ತುಂಬ ಏಜ್ ಆಗಿರೋರು ಮತ್ತು ಚಿಕ್ಕ ಚಿಕ್ಕ ಮಕ್ಕಳು ಎಲ್ಲರೂ ಕೂಡ ಒಂದೊಂದು ಕೋಲು ಹಿಡ್ಕೊಂಡು ಬ್ಯಾಗ್ ಹಾಕ್ಕೊಂಡು ಎಷ್ಟು ನಡ್ಕೊಂಡು ಬರ್ತಾ ಇದ್ದಾರೆ ಅಂದರೆ, ಯಪ್ಪಾ, ನಮಗೆ ಬಸ್ಸಲ್ಲಿ ಹೋಗೋಕ್ಕೆ ಒಂಥರ ಅನ್ನಿಸ್ತಿತ್ತು ನಿಜವಾಗ್ಲೂ. ನನಗೂ ಇಷ್ಟ ಆ ಥರ ನಡ್ಕೊಂಡು ಹೋಗೋಕ್ಕೆ. ಬಟ್ ನಮ್ಮ ಸೈಡು ಯಾರೂ ಆ ಥರ ಪಾದಯಾತ್ರೆಲಿ ಹೋಗೋರು ನಂಗೆ ಯಾರೂ ಇನ್ನೂ ಸಿಕ್ಕಿಲ್ಲ. ಆ ಮಾದಪ್ಪನೇ ನಂಗೆ ಯಾರಾದ್ರು ಜೊತೆ ಮಾಡಿ ಕಳಿಸ್ಕೊಡ್ಬೇಕು ಅಷ್ಟೇ. ಹಾಗೆ ಕಿತ್ತಳೆ ಹಣ್ಣು ಕೊಟ್ಟಿದ್ರಲ್ವ, ಅದನ್ನು ತಿಂತಾಯಿದ್ವಿ. ಅಲ್ಲಂತೂ ನಮಗೆ ಬಸ್ಸಲ್ಲಿ ತುಂಬಾ ಎಂಟರ್ಟೈನ್ಮೆಂಟ್ ಇತ್ತು. ಏಕೆಂದರೆ ಫ್ರಂಟಲ್ಲಿ ಕೂತಿರೋರೆಲ್ಲ ನಿದ್ದೆ ಮಾಡು ಕೂತ್ಕೋ ಅಷ್ಟೇ. ಬಟ್ ಬ್ಯಾಕ್ ಸೈಡಲ್ಲಿರೋರಂತೂ ಫುಲ್ ಖುಷಿ ಖುಷಿಯಾಗಿ ಮಾದಪ್ಪಂದು ಸಾಂಗ್ ಹೇಳ್ತಾ, ಆಮೇಲೆ ಉಗೇ ಮಾದಪ್ಪ ಅಂತ ಜೈಕಾರ ಹಾಕ್ತಾ, ಹಾಗೆಯೇ ನನ್ನ ಮಗನ ಕೈಲೂ ಹೇಳಿಸ್ತಾ, ಅವರು ಕೂಡ ನಗಿಸ್ತಾ, ಒಂದು ಸ್ವಲ್ಪನೂ ಟ್ರಾವೆಲು ಬೇಜಾರಾಗಲಿಲ್ಲ, ಅಷ್ಟು ಚೆನ್ನಾಗಾಯಿತು ಟ್ರಾವೆಲು. ಯಾರು ಅಂತಲೇ ಗೊತ್ತಿಲ್ಲ ಅಲ್ಲಿದ್ದವರು, ಬಟ್ ಅಷ್ಟು ಬೇಗನೆ ಪರಿಚಯ ಆಗಿ.
ಹೇಳಿದ್ದು ಹಂಗೆ ಉಗೇ ಮಾದಪ್ಪ ಅಂತ ಜೋರಾಗಿ ಹೇಳು. ಏನಿಲ್ಲ ಹೇಳು. ಪಪ್ಪನ ತೋರ್ಸು. ಪಪ್ಪನ ತೋರ್ಸು. ಉಗೇ. ಉಗೇ.
ತಾಳು ಬೆಟ್ಟದ ಹತ್ರ ನಿಲ್ಲಿಸಲಿಲ್ಲ, ಏಕೆಂದರೆ ತುಂಬಾ ರಶ್ ಇತ್ತು. ಅದರಲ್ಲೂ ಪಾದಯಾತ್ರಿಗಳಂತೂ ಅಲ್ಲಲ್ಲೇ ಮಲಗಿರೋದ್ರಿಂದ ನಮಗೆ ಅಲ್ಲಿ ಡ್ರೈವರು ನಿಲ್ಲಿಸಲಿಲ್ಲ. ಸ್ವಲ್ಪ ಮುಂದೆ ಬಂದರೆ ಇನ್ನೊಂದು ಮಾದಪ್ಪಂದು ದೇವಸ್ಥಾನ ಇತ್ತು, ಅಲ್ಲಿ ನಿಲ್ಲಿಸಿದ್ರು. ಸೊ ಹಾಗಾಗಿ ಅಲ್ಲಿನ ಅರ್ಚಕರು ಬಸ್ನೊಳಗಡೆನೆ ಬಂದಿದ್ದರು ಎಲ್ಲರಿಗೂ ಆರತಿನ ಕೊಡೋದಕ್ಕೆ ಅಂತ. ಸೊ ಹಾಗಾಗಿ ಆವಾಗಲೇ ಮಂಗಳಾರತಿ ತೊಗೊಂಡು ನಮ್ಮಕ್ಕ ವಿಭೂತಿನ ತೊಗೊಂಡು ಅದರಲ್ಲಿ ಎಲ್ಲರಿಗೂ ಹಾಕ್ತಾಯಿದ್ರು. ಹಾಗೆಯೇ ನಾನು ಮತ್ತು ನನ್ನ ಮಗ, ನಮ್ಮ ಅಕ್ಕ ಮಾತ್ರ ಆ ಥರ ಹಾಕಿಸ್ಕೊಂಡ್ವಿ ವಿಭೂತಿನ. ನಮ್ಮ ಸಂಜು ಮಾತ್ರ ನಂಗೆ ಆ ಥರ ಎಲ್ಲ ಇಷ್ಟ ಇಲ್ಲ, ನಂಗೆ ಬೇಡ ಅಂತ ಹೇಳ್ಬಿಟ್ಟು ಅವನು ಒಂದೇ ಒಂದು ಬಟ್ಟೆ ಹಾಕಿಸ್ಕೊಂಡ. ನಮಗಂತೂ ಖುಷಿ ಆಯಿತು. ಮಾದಪ್ಪನ ಬೆಟ್ಟಕ್ಕೆ ಹೋದ್ಮೇಲೆ ಈ ಥರ ಹಾಕಿಸ್ಕೊಳ್ಳಿಲ್ಲ ಅಂದರೆ. ನಾನಂತೂ ಅಲ್ಲಿರೋ ಮಹದೇಶ್ವರ ಮೂರ್ತಿನ ಹತ್ರದಲ್ಲಿ ಹೋಗಿ ನೋಡಬೇಕು ಅಂತ ಆಸೆ, ಬಟ್ ಏನು ಮಾಡೋಕ್ಕಾಯ್ತದೆ, ಮಾದಪ್ಪ ಫಸ್ಟು ನನ್ನ ಸನ್ನಿಧಿಗೆ ಬಾರಮ್ಮ, ಆಮೇಲೆ ಇದ್ದೇ ಇದೆ ಅಂತ ಹೇಳಿರಬೇಕು ಅನಿಸುತ್ತೆ. ಸೊ ಹಾಗಾಗಿ ನಾವಿಬ್ಬರೇ ಬಂದಿರೋದ್ರಿಂದ ನಾವು ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ. ಹಾಗೆಯೇ ದೂರದಲ್ಲೇ ನೋಡಿ ತಂದೆಗೆ ನಮಸ್ಕಾರ ಮಾಡಿಕೊಂಡು ಸೀದಾ ನಾವು ಹೊರಟಿದ್ದೆ.
ದರ್ಶನಕ್ಕೆ ಅಂತ. ಏಕೆಂದರೆ ಆಲ್ರೆಡಿ ನಾವು ತಿಂಡಿನ ಬಾಕ್ಸಲ್ಲೇ ತಂದು ಬಸ್ಸಲ್ಲೇ ತಿಂದಿದ್ವಿ. ಸೊ ಹಾಗಾಗಿ ನಾವು ತಿಂಡಿಗೆ ನಿಂತ್ಕೊಳ್ಳಿಲ್ಲ. ಡೈರೆಕ್ಟು ನಾವು ಹೊಳೆಗೂ ಹೋಗಲಿಲ್ಲ, ಏಕೆಂದರೆ ಟೈಮು ನಮಗೆ ತುಂಬಾ ಕಮ್ಮಿ ಇತ್ತು. ಅದರಲ್ಲೂ ನಾವು ಹೋಗಿದ್ದು ಶಿವರಾತ್ರಿ ಹಬ್ಬದ ಟೈಮ್ ಆಗಿರೋದ್ರಿಂದ ಫುಲ್ಲು ಹೆವಿ ರಶ್ ಇತ್ತು. ಸೊ ಹಾಗಾಗಿ ಫಸ್ಟು ದರ್ಶನ, ಆಮೇಲೆ ಮಿಕ್ಕಿದ್ದೆಲ್ಲ ಅಂತ ಹೇಳಿ ನಾವು ಫಸ್ಟ್ ಹೊರಟಿದ್ದೆ ದರ್ಶನಕ್ಕೆ. ನೋಡಿ ಎಷ್ಟು ಜನ ಸಾಗರ ಇದೆ ಅಂತ. ಎಲ್ಲಿದ್ದಾರೋ, ಎಲ್ಲಿಂದ ಬರ್ತಾ ಇದ್ದಾರೋ ಏನೋ ಒಂದು ಗೊತ್ತಿಲ್ಲ, ಆದರೂ ಜನವೋ ಜನ. ಹಾಗೆಯೇ ಕ್ಯೂವಲ್ಲಿ ನೋಡ್ಬಿಟ್ಟಂತೂ ಅಕ್ಕ ನಿಜವಾಗ್ಲೂ ನಾವು ಹೋಗ್ತೀವಾ, ಬೇಡ ಬಿಡು, ಇನ್ನೊಂದು ಸಲ ಬಂದಾಗ ಹೋದ್ರಾಯ್ತು ಅಂತಲೇ ನಾನು ಡಿಸೈಡ್ ಮಾಡಿದ್ದು. ಬಟ್ ನಮ್ಮ ಅಕ್ಕ ಇಲ್ಲ ಬಾ, 2 ಅವರ್ ಆಗ್ಬೋದು ಮಿನಿಮಮ್ ಅಂದ್ರೂ ಎಲ್ಲೂ ಹೋಗೋದು ಬೇಡ, ದರ್ಶನ ಮುಗಿಸ್ಕೊಂಡು ಬಸ್ ಹತ್ತಿದ್ರೂ ಪರವಾಗಿಲ್ಲ, ನಾವು ಹೋಗೋಣ ಅಂತ ಹೇಳಿದ್ರು. ಓಕೆ ಅಂತ ಹೇಳಿ ಅಲ್ಲೇ ಸ್ಲಿಪ್ಪರ್ ಬಿಟ್ಟು ಹಾಗೆ ನಮ್ಮ ಮಕ್ಕಳು ಆನೆ ನೋಡಬೇಕು ಅಂತಿರು. ಸೊ ಫೋಟೋ ತೆಗಿಯಂಗಿಲ್ಲ, ವೀಡಿಯೋ ಮಾಡಬಾರ್ದು ಅಂತ ಹೇಳೋರೆ, ಬಟ್ ಯಾರೂ ಫೋಟೋ ತೆಗೆದೇ ಇರಲ್ಲ, ಎಲ್ಲ ಫೋಟೋ ಎಲ್ಲ ತೆಗೆಸ್ಕೊಂಡ್ರು. ಹಾಗುವೇ ಈತು ಮತ್ತು ಸಂಜು ಇಬ್ಬರೂ ಆನೆ ಕೈಲಿ ನಮಸ್ಕಾರ ಮಾಡಿಸ್ಕೊಂಡ್ರು. ಆ ವಿಡಿಯೋನ ಮಾಡ್ಕೊಳಕ್ಕಾಗಲಿಲ್ಲ. ಅದಾದಮೇಲೆ ನಾವು ದರ್ಶನಕ್ಕೆ ನಿಂತಿದ್ದು 10:30ಗೆ ನಾವು ದರ್ಶನಕ್ಕೆ ನಿಂತ್ಕೊಂಡ್ವಿ. ಎಷ್ಟೋ ಜನ ತುಂಬ ರಶ್ ಇದ್ದಾರೆ ಅಂತ ಹೇಳಿ ವಾಪಸ್ ಬಂದಿದ್ದು. ನಾವು ನೋಡಿ ಕೆಳಗಡೆ ನಿಂತಿರೋದು ಅವರು.
ಮಹದೇಶ್ವರ. ಆ ಕಡೆನೇ ಸುಡೋದು, ಈ ಕಡೆ ಬಾ. ಸುಡೋದು ಆ ಕಡೆನೇ ಕವ. ಅಕ್ಕ, ಇದು ಏನಕ್ಕ ಇದು?
ಕಾಲೋಡ ಸಂಜೆ ಹೆಂಗ್ ಹತ್ಕೋತಿದ್ದಾವ, ಅದಕ್ಕೆ ನೀರ್ ಹಾಕಿದ್ವಿ.
ಎಷ್ಟು ರಶ್ ಐತೆ ಅಲ್ವಾ? ಇದು ನುಗ್ಗು. ನೋಡಿ ಆಯ್ತು. ಬಂದಪ್ಪ, ಮುಗೀತಾ?
ಅಲ್ಲ, ಫ್ರೆಂಡ್ಸ್ ಮಂಕಿ.
ಇದು ಫ್ರೆಂಡ್.
ಬಾ ಮಂಕಿ. ಯಾರು ಮಂಕಿ ಅಲ್ಲಿ ಕುಳ್ಕೊಂಡು ಕಪ್ಪಿತದ ಅಲ್ಲಿ.
ಬಂದ್ ಕೊಡ್ತೀನಿ, ಸಂಜೆ ಬರ್ತೀನಿ ಬಿಡಿ, ನಾನು ಬರ್ತೀನಿ. ಇಲ್ಲ ಇಲ್ಲ, ಬರ್ತೀನಿ, ಬಂದ್ ಕೊಡ್ತೀನಿ ಬಿಡಿ. ನಾ ಬೆಟ್ಟದಲ್ಲಿ ಇದ್ದೀನಿ ನಾನು, ಬರ್ತೀನಿ. ಏ ಬಂದ್ರ ಹೋಗದ ನೆಕ್ಸ್ಟ್ ಹಾಕೊಂಡೆ ಅಲ್ಲಿ ನಿಲ್ಸಕ್ ತಗೊಳ್ಬೇಕು.
ಅಯ್ಯೋ, ಅವ್ರು ಬರ್ಬೇಕಲ್ಲ, ಖಾಲಿನೇ ಆಗೋಯ್ತು.
ಇವನ್ ಇಸ್ಕೊಂಡ್ ಹಾಕ್ಬಿಟ್ಟು ನಾನು ಅವ್ರು ಕೊಟ್ಟೆ, ಅವ್ರು ಎಲ್ಲರಿಗೂ.
ಮುಂದಕ್ಕೆ ಬರ.
ನಮ್ಮ ಮನೇಲಿ ಯಾರು ಹೆಣ್ಮಕ್ಳಿಲ್ಲ, ನಮ್ಗೆಲ್ಲ ಗಂಡ್ ಮಕ್ಳೇ.
ಈಗ ಮಾತಾಡ್ಸು.
ನೀನು ಬಾ, ಕರ್ಕತೀನಿ ಬಾ.
ಬರ್ತೀಯಾನು?
ಬರ್ತೀಯಾ?
ನಾನು ಸಮೋಸ. ಗೊತ್ತಿಲ್ಲ. ಚಾಕ್ಲೇಟ್.